ಏನಾತಿ ಬಾಯ್ದ?
ನಂಗೂ ಗೊತ್ತಿಲ್ವೇ ಏನ್ ಯಾಂಬಲ.
ಅತ ರಿಪೋರ್ಟ್ದಾಗ
ಬರೀ ಅಳತಾನ, ನಮಗೂ ಅಳು ತರಿಸ್ತಾನ. ಏನಂತ ಹೇಳ್ರಿ?
ಯಾವ ಬಾಯ್ಲೆ ಹೇಳ್ಬೆ, ಯಾವ ಬಾಯ್ಲೆ?
ಇದ ಬಾಯ್ಲೆ ಹೇಳ.
ಆತು ಇನ್ ಬಾಳ ಅಂದ್ರ ನೀ 5ರಿಂದ 7 ದಿವಸ ಬದುಕ್ತೆ ಅಂತ.
ಅವನ ಕೈಯಾಗ ಮೊನ್ನೆರ ಬಡ್ಡಿ ಕೊಟ್ಟು ಬಂದೇನೆ, ಮತ್ತ ಫೋನ್ ಮಾಡ್ಯಾರ. ಎದಕ್ ಕರೀತಾರ ಇವ್ರ? ಪರಮ, ಏ ಪರಮ,
ಹಾ ಬಂದೆ.
ಹಾ ಬನ್ನಿ. ಏ ಮೊನ್ನೆರ ಬಡ್ಡಿ ಕೊಟ್ಟಿಲ್ಲ ಅಮ್ಮ?
ಯಪ್ಪ, ನಾ ಹೇಳ ಮಾಡ ಕೇಳಿ ಒಂದಿಟ. ನೀನು ಬಡ್ಡಿ ಕೊಟ್ಟಿದಿ, ಅದೇ ತಿಂಗಳ ನಾನು ಸರಿಯಾಗಿ ಬಡ್ಡಿ ಕೊಡ್ಕೊಂತ ಬಂದಿ.
ಹಾ ಹಾ, ಒಂದ್ ತಾಸ.
ಇಲ್ಲ ಒಟ್ಟನೆ ಹಂಗ ಕಂತ್ರ ಇಲ್ಲ, ನನಗೂ ಗೊತ್ತೈತೆ.
ಹಾ ಹಾ ಹಾ, ಮತ್ತೆ ಯಾಕೆ ಫೋನ್ ಮಾಡಿರ?
ಆದ್ರ ನನಗ ರೊಕ್ಕ ಹರಕತ್ ಆಗೈತೆ,
ರೊಕ್ಕ ಕರ್ಕ ತೆಗ್ಯಾವು
ಹರಕತ್ ಆಗಿದೆ ನನಗ.
ವಿಠಲ ಸ್ವಲ್ಪ ಮನ್ಯಾಗ ತೊಂದರೆ ಐತೆ, ಅದಕ್ಕ ನೋಡ ಮಾಮ ಅಮ್ಮ ಮತ್ತೆ ತಂಗಿ ಯಾರು ಇಬ್ರು ಬಂದಾರ. ಸ್ವಲ್ಪ ಏನ್ರ ಅಡ್ಜಸ್ಟ್ ಮಾಡಿ ಸ್ವಲ್ಪ ರೊಕ್ಕ ಕೊಡು.
ಅಲ್ವೇ, ನೀ ಸಾಯಾಕ ನಿಂತಿರೋ ಏನೋ ನಾ ಸಾಯಾಕ ನಿಂತೇನೋ? ಹಿಂಗ್ಯಾಕ್ ಮಾಡಾಕತ್ತೀರಿ? ಹಾ
ನಿಂಗ್ ಗೊತ್ತದು ಆತೇನಂತನ್ನ ಇರ್ಲಿ ಗೊತ್ತಿಲ್ಲ. ಏ ಇಲ್ಲೋಪ ಸುಳ್ಳು
ಏನ್ ಇಲ್ಲಿ ಮುಂದೆ ಮಾತಾಡ್ರಲ್ಲ
ಏನಿಲ್ಲ, ನಮ್ಗೆ ಸ್ವಲ್ಪ ಅರ್ಜೆಂಟ್ ಐತಪ್ಪ.
ಏನಿಲ್ಲ,
ನೋಡತ್ತೇವ. ನೀ ಕೊಡತ್ ಮುಂದ ನನಗ್ ಏನ್ ಹೇಳಿದ್ದಿ?
ನಾನು ಹೇಳಿದ್ ಬರಬ್ಬರಿ, ನಾ ಇಲ್ಲ ಅನ್ನೋ ನೀನು ಸರಿಯಾಗಿ ಬಡ್ಡಿ ತಂದು ಕೊಟ್ಟಿದಿ, ಅದಕ್ಕೂ ತಪ್ಪನ್ನಲ್ಲ.
ಹ ಹ
ಆದ್ರ ನನ್ನ ರೊಕ್ಕ ಈಗ ಹರಕಾತ ಆಯ್ತು ಅನ್ನೋದರಿಂದ ನೀನು ಕೊಡಂತನ್ನ.
ವಿಠಲ ವಿಠಲ ಹೆಂಗಾರ ಅಡ್ಜಸ್ಟ್
ಇಲ್ಲಿ ಇಲ್ಲಿ ಇಲ್ಲಿ
ಹಂಗ
ಮಾಡ ಹೇಳ್ದಂಗ ಕೇಳಿ ಮಾತಿರ್ಲಿ.
ಮಾತ್ ಏನಾಗೈತಿ ಮೊದಲ ಅದನ್ನ ಕೇಳ. ನೋಡ್ಪಾ, ನೀ ಹಳೆ ಇಲ್ವ, ನೀನು ಕೇಳ.
ಹಾ
ಇಸ್ಕೊಳತ್ ಮುಂದ ನಾ ಏನ್ ಹೇಳಿನಿ ಅಮ್ಮ, ಮತ್ತ ನನ್ ರೊಕ್ಕ ಹರ್ಕತ್ತಾಗ್ಯಾವು, ಬಡ್ಡಿಲೆ ಕೊಡ್ಬೇ, ನೀ ಹೆಂಗೋ ಕೊಡ್ತೇನೆ. ಅಮ್ಮ ಏನಂದ್ಲು, ನೋಡಪ್ಪ ನೀ ಅಸಲು ಯಾವಾಗಾರ ಕೊಡ, ಖರೆ ನನಗ ಬಡ್ಡಿ ಮಾತ್ರ ತಂದು ಕೊಡ.
ಅಂದಾಳ. ಈಗೇನಾಗೈತಿ
ಆ ಪ್ರಕಾರ ನಾ ಒಂದ್ ತಿಂಗಳಾರ ಬಡ್ಡಿ ತಪ್ಸೇನ? ಇಲ್ಲ ಇಲ್ಲ ಇಲ್ಲ.
ಚರ್ಚೆಲ್ ನಂಗೆಲ್ಲ ಇಲ್ಲಿ ಕೇಳಿಲ್ಲ, ಒಂದ್ ಸ್ವಲ್ಪ ಅರ್ಜೆಂಟ್ ಐತಿ ರೊಕ್ಕದ, ಮತ್ ಹೆಂಗಾರ ಮಾಡ್ಯ ಕೊಡ.
ಹ ಹ ಹ್ಮ್
ಹಂಗಲ್ಲ, ನಿನ್ನ ಅನುತನು ನೋಡ್ಯಾಳ ಅಂತಂದ್ರ ನಮ್ಮ ಅನುತನೂ ನೋಡಲ್ಪ.
ಹೌದಪ್ಪ, ಈಗ ಇದ್ದಕ್ಕಿದ್ದಂಗ ತಂದು ಕೊಡಂದ್ರ ಎಲ್ಲಿಯೂ ತಂದು ಕೊಡ್ಲಿ. ಅಟ್ ರೊಕ್ಕ 2.5 ಲಕ್ಷ ರೂಪಾಯಿ ಯಾವ ಹುಡುಗ್ರು ಕೊಡ್ತಾನು?
ಹೆಂಗಾರ ಮಾಡ ಮಾಡಿ ಕಾದಿನ ಜಲಮಾರ ಹತ್ತಿದ್ದ ನಾನು ರೊಕ್ಕ ಮುಟ್ಸ್ಬೇಕನ್ನ.
ಏ ನನಗ ಆಗುಲ್ ಬಿಡ, ಆಗುಲ್ ಬಿಡ್, ನೀ ಏನು.
ಹಂಗ ಮಾಡಬೇಡ.
ನಾ ಹೇಳೋದ್ ಕೇಳಿಲ್ಲ, ಹಿಂಗ 2.5 ಲಕ್ಷ ಕೊಡಾಕ ಆಗಂಗಿಲ್ಲ ಮತ್ತೆ.
ಹ್ಮ್ ಏ ಆಗುದಿಲ್ಲ, ನಿಂತ ಕಾಲಿನ ಮ್ಯಾಗ ಹೆಂಗ್ ಕೊಡ್ತಾರು?
ಈಗ ಅದ್ರಾಗ ಒಂದ್ 20,000 ಕಡಿಮೆ ಕೊಡು, ಮತ್ತ 2.20 ಕೊಟ್ಟು ಬಿಡಪ್ಪ.
ಹಾ, ಅಷ್ಟ್ ಮಾಡಿಬಿಡತ್ ಹೋಗ್ಲಿ.
ಅಲ್ಲ ಅಲ್ಲ ಬಾಯ್ಲೆ, ಏನು 2 ರೂಪಾಯಿ ತಂದು ಕೊಡ ಅನ್ನೋರಂಗ ಮಾತಾಡತ್ತಿಲ್ಲ.
ಏನ್ಪಾ ಈಗ ಹರಕತ್ ಐತಿ ಆಯ್ತಲ್ಲ
2.5 ಲಕ್ಷ, 2.5 ಲಕ್ಷ ಅದ. ನನ್ ಕಡೆ ರೊಕ್ಕ ಇಲ್ಲ ತಮ್ಮ.
ಈಗ.
ಯಮ್ಮ ಬಡ್ಡಿ ತಂದು ಕೊಡ್ತೇನೆ ಮುಂದಿನ ತಿಂಗಳ.
ಇಲ್ಲೇ ಹೇಳೋದ್ ಕೇಳಿಲ್ಲ, ನನಗೂ ಬೇಡ ನಿನಗೂ ಬೇಡ, 2 ಲಕ್ಷ ರೂಪಾಯಿ ಕೊಟ್ಟು ಬಿಡು, ಆತ್ ಬಗೆ ಹರ ಬರ್ತೈತೆ.
ಹ್ಮ್ ಹ್ಮ್
ಆತು
ಇವ್ರಿಗೆ
ಸ್ವಲ್ಪ ವಿಚಾರ ಮಾಡ. ಯವ್ವ ಬಂದಟ್ ಬರ್ಲಿ ರೊಕ್ಕ, ಇಲ್ಲಂದ್ರ ಹೋದಂದ್ರ ಅತ್ತ ನೋಡ ರೊಕ್ಕ
ಯಾಕೋ ರೊಕ್ಕ ಬಾಳ ಹರ್ಕತ್ತಿದ್ದಂಗ ಐತಿ.
ಈಗ ಮತ್ ನೀ ಇಲ್ಲದ ಕಾಲಕ್ಕೆ ಅವ್ನ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡಿ?
ಸುಮ್ ಏನ್ರ ಮಾಡೋನೇನು?
ಅದು ಒಂದು ನಿಗ್ರಹ.
ನೋಡ್ರಪ್ಪ, ನಿಮಗೂ ಬಾಳ ಹರ್ಕತ್ ಐತ ಅನ್ನಕತ್ತೀರಿ. ಮತ್ತ ನಾವೊಂದ್ ಅಮೌಂಟ್ ಹೇಳ್ತೇನಿ, ತಗೊಳಾರ್ದ್ರ ತಗೋರಿ, ಮತ್ ಪೂರಾ ಬೇಕಂದ್ರ ನಾ ಕೊಟ್ಟಾಗ ತಗೋರಿ, ಬಡ್ಡಿ ಕೊಟ್ಕೊಂತ ಹೋಗಣ.
ಹಂಗ್ ಬೇಡ. ಹೇ ಹೇ ಹೇ.
ನೋಡು, 2.5 ಲಕ್ಷ ರೂಪಾಯಿ ನಾ ತಗೊಂಡಿದ್ ಕರೆ ಐತಿ, ಕೊಟ್ಟಿದ್ ಕರೆ ಐತಿ. ಮತ್ ನಿಮ್ಗೆ ಹರ್ಕತ್ ಐತಿ ಅನ್ನತ್ತಿರಲ್ಲ, 1.25 ಕೊಡ್ತೇನಿ, ಬಗೆ ಹರಿಸಿ ಬಿಡ್ರಿ. ಮತ್ ಬ್ಯಾಂಕ್ನ್ಯಾಗ ಎಲ್ಲ ಹಂಗ ಮಾಡ್ತಾರಪ್ಪ ಸೆಟಲ್ಮೆಂಟ್.
ಹಂಗಲ್ಲ, ನೀ ಬೇಕಾರ ಅವನ್ನ ಉಳ್ದಿದ್ದು ಆಮೇಲೆ ಕೊಡ ಏನ ಕರೆ. ಈಗ ಸದ್ಯಕ್ಕೆ ಐತ್ಲಾ 1.25 ಅದ ಅಂದ್ರ ಕೊಟ್ಟ ಬಿಡತ್ ಹೋಲಿ.
ಆಮ್ಯಾಲ ಉಳ್ದಿದ್ದು ಕೊಡ್ಬೇಕಲ್ಲ, ಆತರ ಕೂಡ ಎಲ್ಲಾನ ಕೊಟ್ಟು ಬಿಡ್ತೇನಿ, ಆಮ್ಯಾಗ ತಗೊಂಡ್ಬಿಡ್ರಿ, ನಡಿತೇನ.
ಹಾ ಏ ತಡಿ ತಡಿ, ಒಂದ್ ಸ್ವಲ್ಪ ತಡಿ, ನಮ್ಮ ಅವ್ವನ್ ಜೊತೆ ಮಾತಾಡ್ತೀವಿ ಒಂದ್ ಸ್ವಲ್ಪ, ಏನೋ
ಹಾ
ಒಂದ್ 5 ಮಿನಿಟ್ ಅಂದಾರ
ಒಂದ್ 2 ಮಿನಿಟ್.
ಆಯ್ತು, ನಾನು ಇಲ್ಲಿ ಒಬ್ರಿಗೆ ಫೋನ್ ಹಚ್ಚೋದೈತಿ, ಹಚ್ಚಿ ಬಿಡ್ತೇನೆ.
ನೋಡತ್ತವ, ಇವ ಗಟ್ಟಿ ಗಂಡಸರ್ ಗತೆ ಕಾಣಿಸವಲ್ಲ ನನಗ. ಏನ 3-4 ಮಂದಿನ ಬಡದ ರೊಕ್ಕ ವಸೂಲ್ ಮಾಡ್ಕೊಂಬಂದ್ ನಮಗ್ ಕೊಡ್ತಾನ ಅನ್ನೋದು ಪಾಯಾನ ಸುಳ್ಳ. ಅದ್ರ ಪುಕ್ಕಳದಾರ ಇವನ ಬಡದ್ ಹೋಗಿ ಕಸ್ಕೊಂಡ್ ಹೋಗುವಂಗ ಅದಾರ. ಬಂದಟ್ ಬರ್ವಾದ ಏನಪ್ಪಾ, 1.25 ಬರ್ವಾದ
ಆಯ್ತು, ನನಗರ ಆಮೇಲೆ ರೊಕ್ಕ ತಯಾರ್ ತಕೊಂಬರಕ್ ಆಗುದಿಲ್ವಾ ಮೊದ್ಲ ಸುಮ್ಮ ಎಲ್ಲಿ ಗುದ್ದಾಡೋದು.
ಮತ್ ಇವಂಗೂ ಆಗಂಗಿಲ್ಲ. ಬಂದಟ್ ಬರ್ಲಿ. ಏ ಇಟ್ಟದಪ್ಪ,
ಹಾ, ಏನ್ ವಿಚಾರ ಮಾಡ್ರಿಪ್ಪ?
ಅವು ಕೊಟ್ಬಿಡು 1.25. ಅವತ್ ಏನ ಆಗ ನಮ್ಗ ಹರಕತ್ ಐತಪ್ಪ ರೊಕ್ಕ.
ನೋಡಿ ಅಮ್ಮ, ನೀನ್ ಹಳೆ ಹೇಳಾಕತ್ತಾನ 1.25 ಬಗೆಹರಿಸ್ತಾನಂತ, ನೀನು ಅದಿ.
ಆಯ್ತು,
ಆಮ್ಯಾಗ ನನ್ನ ಮನಿ ಕಡೆ ಯಾರು ಬರುದಿಲ್ಲ. ಹಾ, ನಾ ಎದ್ಕೋ ಕೊಡಾಕ್ ಹೊಂಟೀನ್ ರೊಕ್ಕ, ಇರ್ಲಿ ನಿಮಗೂ ಏನೋ ಹರ್ಕತ್ ಐತ ಅನ್ನತ್ತೀರಿ.
ಇಲ್ ತೋ ಇಲ್.
ಒಂದ್ ಹಾ
ಮುಟ್ಸೇನೆ ಅಮ್ಮ, ಇನ್ ಮುಂದ್ ಬಡ್ಡಿ ಇಲ್ಲ ಏನಿಲ್ಲ ನೋಡ, ಬಗೆ ಹರಿತು ವ್ಯವಹಾರ. ಹಾ, 1.25.
ಎಷ್ಟದ ಇವು? ಹಾ ಹಾ
ಹಾ, ಬರ್ತೇನ. ಹಾ.
ಆಯ್ತಪ್ಪ, ಆಯ್ತು, ಚಲೋ ಆತ್ ನೋಡಪ್ಪ ಕೊಟ್ಟಿದ್ದು. ನಡಿಬೇ ಒಳಗ ಬಾ ತೇವ್ ಬಾ, ರೊಕ್ಕ ಗಟ್ಟಿ ಹಿಡ್ಕೋ.
ಯವ್ವಾ, ಅಯ್ಯ ಕೊಟ್ಟೋದ್ರಣ್ಣ ರೊಕ್ಕ?
ಹಾ, ರೊಕ್ಕ ಕೊಟ್ಟ ಹೋದ್ರಲ್ಲ, ಅವ ವಿಠಲ್ ಬಂದಿದ್ದ, ಕೊಟ್ಟ ಹೋದ.
ಎಷ್ಟದಾವ ಇವ್? ಎಷ್ಟದಾವ ಇವ್ ರೊಕ್ಕ?
ಅವು 1,25,000.
1,25,000 ಅದಾವು. ಆತ್ ತಗೋ. ಅಯ್ಯವ್ ಹಿಂಗ್ ಮಾಡೋನು, ಅನ್ನಾಗ 50,000 ಕೊಡೋನು, ನಾ 75,000 ರೂಪಾಯಿ ಇಟ್ಕೋತೇನಿ. ಪಾಪ ಅವಂಗಾರ ಯಾಕ, ಹೌದಿಲ್ಲ? ಕೊಡೋಣ 50,000 ರೂಪಾಯಿ ಅವಂಗು.
ರೀ ಒಂದ್ ಸ್ವಲ್ಪ ಒಳಗ್ ಬರ್ರಿ.
ಸ್ವಲ್ಪ ಒಳಗ್ ಹೋಗಿ ಬರ್ತಂಗಪ್ಪ. ಹಂಗೆ ಯಾಕದ ಬರೇ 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 ಅವ್ರ ಮುಂದೆ ಕರಿಯಾಕತಿ ನನ್ನ?
ನಿಮ್ ತಲ್ಯಾಗೇನ್ ಬುದ್ಧಿ ಐತಿ? ಶಗ್ನಿ ಲೆದ್ದಿ ತುಂಬೈತೋ ನಿಮಗ? ಹಾ, ಅಕ್ಕಿ ರೊಕ್ಕ ಕೊಟ್ಟ ಕೊಟ್ಟು ಹೋಗಿದಾನಂತಾವೇನು? ನಿಮ್ಮ ಅಕ್ಕಿ ಕೈಯಾಗ ಕೊಟ್ಲಿ ರೊಕ್ಕ ಎಲ್ಲ. ಹಾ, ಅಕ್ಕಿ 75 ತಗೋತಾಳ ಅಂತ, ನಮಗ 50 ಕೊಡ್ತಾಳ ಅಂತ ನಿಮಗ್ ಕೇಳಾಕ್ ಬರೋಂಗಿಲ್ಲ ಯಾಕಂತ ಹೇಳಿ.
ಕೇಳತೇನ, ತಡ್ಕೋ ಒಂದ್ ಸ್ವಲ್ಪ.
ಅಕ್ಕಿ ಅಲ್ಲೇ ಮಾತಾಡತ್ತಾಳ ಇಲ್ಲೋ, ನೀವ್ ಕೇಳ್ರಿ ಅಲ್ಲಿ ಅಕ್ಕಿ ಹೆಂಗ್ ಕೇಳತ್ತಾಳ ಅಲ್ಲಿ.
ಹಂಗೆ ಯಾಕೆ ಅವಸರು ಕೂಟಿದವ್ರ ಗತೆ ಮಾಡ್ತೀಯ? ಕೇಳ್ತೇನ ಅನ್ನತೇನೆ, ನೀ ಅವಸರು ಕೂಟಿದವ್ರ ಗತೆ ಮಾಡಾಕ್ ಹೋಗ್ಬೇಡ, ಕೇಳ್ತೇನೆ ನಡಿ.
ನೀವ್ ಪೈಲ ಕೇಳ ಬರ್ರಿ ಅಲ್ಲಿ ನಡೀರಿ ನೀವು.
ನಾವ್ ಯಾಕೆ 50 ತಗೋಣ, 75 ಅಕ್ಕಿಗೆ.
ಹಾ, ಇಬ್ಬರಿಗೂ ಸರಿ ಸಮ ಬರ್ಬೇಕಂತ ಹೇಳ್ರಿ ನೀವು.
ನಾ ಮನಿ ಮಗ ಅದೇನೆ ಬಿಟ್ಟೇನಿ. ಸರಿ ಸಮಯನ ನಾವ್ ಹೆಸ್ ತಗೋಣ, ನೀ ಸರಿ ಸಮ ಅನ್ಕೊಂಡ್ ಕುಂಡ್ರಾಕ್ ಹೋಗ್ಬೇಡ. ನಾನು ಶಾಣೆ ಆಗ್ಯಾನೀಗ.
ಒಂದ್ ರೂಪಾಯಿ, ಹಾ, ಒಂದ್ ರೂಪಾಯಿ ಕಮ್ಮಿ ತಗೋಬೇಡ್ರಿ ನೀವು.
ಹಾ,
ಹಾ ನಡ್ರಿ.
ಹೌದು ಹುಲಿ.
ಅಯ್ಯಪ್ಪ ದೇವ್ರ, ಈಗರ ದೇವ್ರ ನನ್ ಗಂಡಗ್ ಚಲೋ ಬುದ್ಧಿ ಹಾಕಿದ್ ನೋಡ್ಪಾ, ಚಲೋ ಆತ್ ನನಗ್.
ಬಂದ್ರಿ ಬರ್ರಿ.
ಬರೀ.
ಯವ್ವ, ಈಕಿ ಹೇಳುದು ನನಗೇನ ಪಟಾಸು ಆತ್ ನೋಡುವ. ಹಂಗಲ್ವೇ, ಈಕಿಗೆ 75 ಅಂತ ನನಗ 50 ಅಂತ ಹೆಂಗ ಆದಿತ್ತಿದ?
ಏ ಮತ್ ಕೊಡುದಲ್ಲ ಅತ್ತವ. ಮನೆ ಏನ್ ಕೊಟ್ಟಾರಿ ನೀವು ಹೇಳ
ಅಲ್ ನಮ್ಮ ಮನಿ
ಏ ನೀ ಮಾತಾಡಕ್ ಹೋಗ್ಬೇಡ ನೀ.
ನಾ ನೋಡಪ್ಪ ನಿನ್ ಜೋಡ ಮಾತಾಡಕತ್ತಿಲ್ಲ
ನೋಡಪ್ಪ, ಒಂದ್ ಮಾತ್ ಹೇಳ್ದಂಗ್ ಕೇಳಿಲಿ, ನೀ ಏನ ಇಲ್ಲಿ ಮನಿ ಅಳ್ಯಾನಿ, ಬರುದು ಕುಡಿದು ತಿನ್ನುದು ಹೋಗುದು ಅಷ್ಟನಿಂದ ನೀ ಬಾಳ್ ಮಾತಾಡುದಿಲ್ಲ ಇಲ್ಲಿ. ಮೊದ್ಲ ಹೇಳ್ತೇನ.
ನೋಡತ್ತವ.
ಹಾ, ನಮ್ಮ ತಂಗಿ ಬಲ ನಾವ್ ಬಲ.
ನಾ ನಿನ್ ಅತ್ತವ ಅತ್ತವ
ಎನ್ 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 ಅವ ನನ್ ಗಂಡದನ, ಅವ ಮಾತಾಡವನ. ನೀವ್ ಕುಬಸ್ದಾಗು ಏನು ಕೊಟ್ಟಿಲ್ಲ, ಮದ್ವ್ಯಾಗೂ ಕೊಟ್ಟೆ ಇಲ್ಲ, ಯಾವಾಗೂ ಕೊಟ್ಟೆ ಇಲ್ಲ. ಈಗ ಅವ್ ಕೇಳವನ.
ನಾವ ಕೊಡ್ತೇವ್ ಇಲ್ಲ ಅನ್ನಕತ್ತಿಲ್ಲ.
ಹಾ ಮತ್ತ ನೀ ಅವ್ರಿಗೆ ಹೇಳ್ತಿ?
ನೋಡು, ಒಂದ್ ಮಾತ್ ಹೇಳ್ತೇನ್ ಕೇಳಿಲಿ, ನೀ 50 ತಗೋ, ನನಗ 75 ಕೊಡ್ರ ನಾವ್ ನೋಡ್ನ ಇಷ್ಟ.
ಯವ್ವ ಯಾವ ಏನಂತಿ ನೋಡ, ನೀ ಇದ್ದಾಗನ ಹಿಂಗ್
ಹೌದ್ರಿ ಅತ್ತಿದ ಬರಬರ ಐತ್ರಿ.
ಹಂಗಲ್ಲ ಮನಿ ಮಗ
ಮಾಡ. ನೀ ಗಪ್ಪಿರೋ ಒಂದಿಟ. ಆಕಿ ಬಿಳಿ ಜಿರ್ಲಿ ಅಂತ ಆಕಿ ಒಳಗ್ ಕರ್ಕೊಂಡೋಗಿ ನಿಂಗ್ ಏನ್ರ ತಲಿ ತುಂಬಿದಾಳು, ಅದಕ್ಕ ಮಾತಾಡತೀನಿ ಬಂದಿಲ್ಲಿ.
ನನ್ ಗಂಡ ಬರಬರ ಕೇಳಾಕತ್ತಿದ, ಮತ್ ನಾವ್ ಯಾಕ್ ಕಮ್ಮಿ ತಗೋಬೇಕು?
ಹಾ
ನಾವ್ ನೋಡಿಲ್ಲ ನಮ್ ಅತ್ತಿನ.
ನೀ ಮಾತಾಡಕ್ ಹೋಗ್ಬೇಡ. ಫಸ್ಟ್ ನಮ್ಮ ಅವ್ವ ನಮ್ಮನ್ನ, ಆಮೇಲೆ ನೀ ಬಂದಾಕಿದಿ.
ನಮ್ ಅತ್ತಿನ ನಾ ನೋಡಿದ, ನೀವ್ರ ಇಲ್ದೇ ಇರೋ ಟೈಮ್ನಾಗ ನಮ್ ಅತ್ತಿ ನಾನಾ ನೋಡಿದನ್ನ.
ಪೈಲಾ ನಮ್ಮ ಮನಿ ಹೆಣ್ ಮಗಳ, ಆಮೇಲೆ ನೀ ಬಂದಾಕಿದಿ.
ಮನಿ ಹೆಣ್ಮಗಳಾದ್ರ
ಇವ್ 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 ಏನ್ ಹೇಳಂಗಾರ ಮತ್ತೆ ಈಕಿಗ್ ಹೇಳ್ತೀನಿ, ಇವೇನ್ ಮಾತಾಡತ ನನ್ನ ನಡಕ, ಮತ್ತ ಅವ್ನ ನಡಕ್ ಮಾತಾಡ್ರ ನಡಿತೈತಿ, ಈಗ
ನನ್
ಮತ್ತ
ಮಾತಾಡ್ರ ನಡಿತಿಲ್ಲ.
ನಾ ಹೇಳ್ತೇನ್ ಕೇಳನಿ ಇಲ್ಲಿ ಹಿಡ್ರಿ ಒಂದಿಟ ಇದನ್ನ. ನೀ ಬಸ್ಟ್ಗ್ಯಾಗ ಮದುವಿಗೆ ಕುಬ್ಸಕ್ಕ ಏನು ಹಾಕೇ ಇಲ್ಲ, ಅದಕ್ಕ ಈಗ ಅವ್ನ್ ಕೇಳಾಕತ್ತಿದಾನ. ಅದಕ್ಕ ನಾ ಹೇಳಾತೀನಿಲ್ಲ, ನೀ 50 ತಗೋ, ನಮ್ಗೆ 75 ಕೊಡು.
ಅದಂಗ ಆಕೇತಿ? ಆಗೋಂಗಿಲ್ಲ, ಅದ್ ನಮಗ್ ಸರಿ ಸಮ ಬೇಕ.
ನೀ ಆಕಿ ಮಾತ್ ಕೇಳ್ಕೇಸ್ ಏನಾರ ನಾಟಕ ಗೀಟಕ್ ಮಾಡಾಕತ್ತೆ ಅಂತ ಇಟ್ಕೋ, ಸುಮ್ ಇರೋಂಗಿನ ಇಲ್ ಮತ್ ನಾ.
ಏ ಖರೀಜ್ ಇರ್ಲಿ ಅಂತಕಿನ ಈಗ ನನ್ ಗಂಡಗ್ ಬುದ್ಧಿ ಬಂದೈತಿ, ಈಗ ಮಾತಾಡಕತ್ತಿದಾನ. ನನ್ ಗಂಡ ಹೇಳೋದ್ ಬರಬರ ಐತಿ, ನೀ ಕೊಡಾಕ ಬೇಕಷ್ಟ. ಅತ್ತೀರಿ
ನೋಡ ನೋಡ ನೋಡ, ಆಕಿ ಹೆಂಗ ಬಾಯ್ ಹರಿ ಬಿಟ್ಟು ಮಾತಾಡತಾಳ.
ಹೆಂಗ್ ಮಾತಾಡ್ತಾಳ ನೋಡ್ದ ಅತ್ತವ.
ಮಾವ ನೀ ಸುಮ್ಮಿರ, ನೀ ನಡಕ್ ಮಾಯ ಹಾಕಾಕ್ ಹೋಗ್ಬೇಡ, ನಮ್ ತಂಗಿ ಬಲ ನಾವ್ ಬಲ.
ಅತ್ತವ ಈ ಮನ್ಯಾಗ ನಂಗೆ ಕಿಮ್ಮತ್ತಿಲ್ಲ ಅಂದ್ರೆ ನಾ ಇರೋಂಗಲ್ಲ. ನಾನೇನ್ ಒಟ್ಟ ಅತ್ತವ ಅಂತ ತಿಳ್ಕೊಂದಿಲ್ಲ, ತಾಯಿ ತಾಯಿ ಅಂತ ತಿಳ್ಕೊಂಡನ್ನ. ನನಗ ಈ ಮನ್ಯಾಗ ಕಿಮ್ಮತ್ತಿಲ್ಲ, ನಾ ಈ ಮನ್ಯಾಗ ಇರಂಗಿಲ್ಲ ನೋಡ. ಹೋಗವ ನಾನು.
ರೊಕ್ಕ ಸಿಕ್ಕಾವ ನೋಡ. ಹಾ ಹೋಗಾವನಲ್ಲ. ಹಾ
ಮತ್ತ ನನ್ನ ಕಿಮ್ಮತ್ ಯಾಕಿಲ್ಲ? ಮನೆ ಅಂದ್ರೆ ಏನಂತ ತಿಳ್ಕೊಂಡಾರ ನೀವ?
ಏನಂತ ತಿಳ್ಕೊಬೇಕು? ಹಾ ಏನ್ ಏನ್ ಏನಂತ ತಿಳ್ಕೊಬೇಕ?
ದೇವ್ರ ದೇವ್ರ ಅಂತ ತಿಳ್ಕೊಬೇಕು.
ಏ ಏ ಏ ಕೊತ್ತ ರೊಕ್ಕ ಆಲಿಲ್ಲ. ನಿಮ್ಮದವ ರೊಕ್ಕದ ದಶಿಂದಾಗಿ ಬರ್ದಾಡಕತ್ತಾರೆ, ಮನೆ ದಶಿಂದ ಬರ್ದಾಡ್ತಾರೆ. ಅದನ್ನ ನನ್ನ ಗತಿ ಏನ ನೋಡ್ತಾರೆ. ಇನ್ 6 ದಿವಸ ಉಳಿತಾ ಸಾಯ್ದ ಅದ ನಮ್ಮ ಸಾಯ್ತಾಳ ಅನ್ನೋ ತಕ್ಕ ಕಳ್ಕ ನಿನಗೆಲ್ಲ, ನಮ್ಮ ಮಾತಿ ಸಾಯ್ತಾ ಅನ್ನೋ ಕಳ್ಕ ಇವಾಗೆಲ್ಲ. ಆ ನೀವು ಬರೇ ರೊಕ್ಕ
ಹತ್ತಿರದಲ್ಲ ಯಾವತ್ತ ಮಾಡೇವಲ್ಲ ಅತ್ತವಣ.
ಅತ್ತೀರ್ ನಾವು ಮಾಡಿದಾರಲ್ಲ ದೊಡ್ಡ ತಾಮ್ರದ ಹಂಡೆ ತರ್ತೇವ್ ನಾವ.
ಏನ್
ನಾ ತುಪ್ಪದಾಗ ಸುಡ್ದ ಮಾಡೇದವಲ್ಲ.
ಇನ್ನ ಏನ್ ಬೇಕು ನಿನಗ? ಇನ್ನ ಏನ್ ಬೇಕು ನಿನಗ ಹೇಳಿ?
ಮತ್ತ ಇಷ್ಟೆಲ್ಲಾ ವಿಚಾರ ಮಾಡಿದೇವ್ ನಾವ್.
ಅಲ್ಲ ನಿಮ್ಮ
ನೀ ಪಟಾಕ್ಷಿ ಅರಸನ, ನೀ ಬರೇ ಸತ್ತ ಮ್ಯಾಗ ನೀ ನೋಡ್ಬೇಕ, ಯಾವ ನೋಡ್ಬೇಕ. ನೀ ನೋಡಿ ಅಂತ ತಿಳ್ಕೊನಿ,
ಇರ್ಬೇಕಂತೇವ್ ನೀ ಅದನ್ನ.
ಹಾ ಮಗ ಸೊಸಿನ್ ಬಿಟ್ಟು ಕೊಡಂಗಿಲ್ಲ ನೀವು.
ನಿನ್ನ ಕಣ್ಣು ತುಂಬತಾವ ನೋಡ ಅವಾಗ.
ಎಲ್ಲ ಏ ಸತ್ತ ಶಿವನಾಲಿ ಹೋಗಿರ್ತೇನ, ನಾ ಏನ್ ನೋಡ್ಲಿ ಅದನ್ನ ಹೇಳ ಮೊದಲ.
ಅದು ಕರೇನಲ್ಲ, ನನಗೂ ಗೊತ್ತಾಗ್ಲಿಲ್ಲ ತಗೋ.
ಬರೀ ರೊಕ್ಕದ ಮಾಡ್ದಾಡ್ತಾರೆ. ಬೇಡ, ನಾನು ಕೊಡೋ ಮಾಡಿ ಸಣ್ಣಗ ನಾಯಂಗಿರ್ರಿ, ಸುಮ್ನೆ.
ಈಗ ನೋಡು, ನಾ ಮಗ ಅದೇನೆ, ನಾ ಇಲ್ಲೇ ಇದ್ದ ಬದುಕಿದಾವ, ಏನ ಅವ ಹಳೆ ಅದಾನ. ನನಗ್ 75 ಕೊಡು, ಅವಂಗ 50 ಕೊಟ್ಟ ಬಿಡು.
ನಾನು ಸರಿ ಪಡಿಸ್ತಾನ, ಹಲ್ಲು ಮುಚ್ಕೊಂಡು ಗಪ್ಪಿರ್ಬೇಕ. 62.5 ನಿಂದ ತೋ, 62.5 ನಿಂದ ಆಯ್ತಿಲ್ಲ, ಸಮಾಧಾನ ಆದ್ರಿ?
ಹಾ.
ಏಕಿನ ಹೊಂಟ ಬಾ, ಇಲ್ಲಿ ನಿನ್ ಜೋಡ ಮಾತಾಡೋದಕ್ ಬಾ.
ಮತ್ತೇನ್ ಮಾತಾಡಕ್ ಹೋದ್ರ ನೋಡ್ರಿ ಅವ್ರ ಮತ್ತೇನ್ ತಲಿ ತುಂಬಾಕತ್ ಯಾರಿಗ್ ಗೊತ್ತಿನ್ನ.
ಸ್ವಲ್ಪ ಈಗ ಇಲ್ಲೇ ಮುಂದ ಎಲ್ಲಾ ಮಾತಾಡ್ಕೈತಿ ಅವ್ರ ನೋಡು.
ಏನಾತ್ರಿ?
ಈಗ ಇಲ್ಲದೆಲ್ಲ ಮಾತಾಡತಾನವ ಅವ. ಈಗ ನಿನ್ ಮನ್ನ ನೋಡಿದ್ ಹೆಂಗ್ ಮಾತಾಡತಾನ ನನಗ?
ರೀ, ಅವ ಮಾತಾಡವನ, ಯಾಕಂದ್ರ ಅವ ಈ ಮನಿ ಮಗ ಅದಾನ.
ಮನಿ ಮಗ ಇದ್ರ ಹಳೆ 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 ಇದನ್ನಲ್ಲ, ಮನಿ ಅವ ಅಲ್ಲ.
ಇಕ್ಕರ್ ನೀವ್ ಎಷ್ಟ್ ಬಾಯ್ ಮಾಡತ್ತೀರ, ಅದ್ಕ ಮಾತಾಡವನಲ್ಲ ಅವ.
ಏನ್ ಮಾತಾಡ್ತಾನು ಈಗ ನೋಡು, ನಿಮ್ಮ ಅವ್ವ ಇದ್ದಾಗ ಎಲ್ಲಾ ಕರೆಕ್ಟ್ ಪಾಲ ಮಾಡಿಸ್ಕೋ ಅದನ.
ಸ್ವಲ್ಪ ಸಮಾಧಾನ್ಲೇ ರೀ.
ಏನ ಮತ್ತ ಆಮ್ಯಾಗ ನಿನಗ ಚಂಬ ಕೊಡ್ತಾರ ಅವ್ರ.
ಇಲ್ಲ ಇಲ್ಲ, ಮನೀದ್ ಮಾತಾಡ್ತೇನೆ ನಾನು.
ಓ ನೆಟಗ ಮಾತಾಡೋಂಟ. ಏ ಜೋರ್ ಮಾಡ, ಮಾತಾಡಕ್ ಬರಂಗಿಲ್ಲ ಏನಿಲ್ಲ.
ಮಾತಾಡ್ತೇನೆ ತಗೋ. ಹೋಗ್ನಿ, ಮಾತಾಡ್ತೇನೆ ತಗೋನ.
ಹಾ ಓ ಹಲೋ, ಏ ನಿನ್ ದೊಡ್ಡ ಸರ್ ಮಾತಾಡತ್ತಿದ್ದಲ್ಲ, ಮ್ಯಾಚ್ ಹೋತಿದ್ದ ನಂಗಡೆ ರೊಕ್ಕದ ಬಾ, ಈಗ ತಗೊಂಡ್ ಹೋಗ್ಬಾ ರೊಕ್ಕ. ನಾನು ಮಾತಾದ್ರ ಮಾತಪ್ಪಯ್ಯ, ರೊಕ್ಕದ ವ್ಯವಹಾರದಾಗ ಮಂಜು ಅಂದ್ರ ವ್ಯವಹಾರ, ವ್ಯವಹಾರ ಅಂದ್ರ ಮಂಜು. ಏನ ಈ ಸಲ ಕಪ್ಪ ನಮ್ಮದ.
ಹೆಸರು
ಅತ್ಯವ್ವ ಹಂಗ್ಯಾಕ ಆತೇರ್ ನೀವ? ಇನ್ನ 6 ದಿವ್ಸ ಟೈಮ್ ಐತಿ, ಈಗ ಹತ್ಕೊಂತ ಕುಂತೇರ್ಲಾ, ಇನ್ನ 6 ದಿವ್ಸ ಟೈಮ್ ಐತಿ, ಸುಮ್ ಕುಂದ್ರಿ.
ಈಗ ಸತ್ತವ್ರಗತೆ ಮಾಡಾಕತ್ತಿಯಲ್ಲ.
ಏನ್ ಮಾಡ್ದಪ್ಪ ಇನ್ನ ನಿಗ್ರ ಆಕತಿ.
ಯವ್ವ ಯವ್ವ, ಅಲ್ಲಿ ಯವ್ವ, ನೀ ಇದ್ದಾಗನ ಈ ತರ ಮಾತಾಡತಾರ ಇವ್ರ. ಅಣ್ಣ ಅಂತ ವೈನಿ ಅಂತ ಈಗ ಈ ರೀತಿ ಮಾತಾಡಕತ್ತಿದಾರ. ಇನ್ನು ನೀ ಹೋಗಾನ ನನಗ್ ಯಾ ಗತಿ ಮಾಡ್ತಾರ ಹೇಳ ನೀನ್. ನನಗ ಅದೆಲ್ಲ ಏನ್ ಹೇಳಕೋಬೇಡವ್. ನೀ ಇದ್ದಾಗನ ಏನ್ ಇದ್ದಿದ್ ನಮ್ಗೆಲ್ಲಾ ಸರಿ ಸಮಾನ ಮಾಡಿ ಹೋಗ್ ನೀ.
ಆಯ್ತ್, ಸುಮ್ಮನ ಕುಂಡ್ರಿ, ನಾ ಎಲ್ಲಾ ಹೇಳ್ತಾನೆ.
ಯವ್ವ ಹೆಂಗ ಸರಿ ಸಮಾನ ಆಕೈತಿ ಹೇಳಿ ನೋಡುನು. ತಂಗಿಗೂ ಸರಿ ಸಮಾನ, ನನಗೂ ಸರಿ ಸಮಾನ. ಹಂಗಲ್ಲ, ಬೆಂಕಿ ಇಡವ್ ನಾನು ಆಯ್ತು, ನಾ ಬೆಂಕಿ ಇಡ್ತೇನ ಅಲ್ಲಿ.
ನೀ ಬೆಂಕಿ ಇಟ್ರುನು ಕಾನೂನನ ಹೇಳೈತಿ, ಅಪ್ಪನ ಆಸ್ತಿ ಇದ್ರ ಸರಿ ಸಮಾನನ ಇರ್ಬೇಕ್ ಹೆಣ್ ಮಕ್ಳಿಗೇನು ಅಂತ ಹೇಳಿ.
ನೋಡು, ನೀ ಇಬ್ರು ಜಗಳಾಡಕ್ ಹೋಗ್ಬೇಡ, ಸುಮ್ನೆ ಇರ್ರಿ. ನಾನು ನಿನ್ನೂ ಹೊಡ್ದೇನ, ಈಕಿನೂ ಹೊಡ್ದೇನ, ಈಕೆ ಗಂಡ.
ಹಾ, ಇದನ್ ಹೇಳ, ಇನ್ನೊಮ್ಮೆ ಹೇಳ, ಇದನ್ನ ಅರ್ಧೈತ್ ಹೇಳ ಅದನ್ನ.
ಏ ಕುಂಡ್ರು ಕುಂಡ್ರು ಕುಂಡ್ರು.
ಹೇಳ್ತಾಳ ಹೇಳ್ತಾಳ ಹೇಳ್ತಾಳ.
ಈಗ ನಾ ಹೇಳ ಮಾಡಕ್ ಹೇಳ್ರಿ ಇಲ್ಲಿ, ಸುಳ್ಳ ನಾ ಕಿತ್ತಾಡ್ದಂಗ್ ಕಿತ್ತಾಡಕ್ ಹೋಗ್ಬ್ಯಾಡ್ರಿ.
ಹಾ
ಅಟ್ ನಾ ಅದೇನ್ ಇನ್ನ 4 ದಿವಸ ಹೋಗ್ತೇನೆ, ಇನ್ನ 4, 5, 6 ದಿನ ಅಟ್ಟ ಮಟನ ಎಲ್ಲ ಹೇಳೋದಲ್ಲ ಕೇಳ್ಕೊರಂದಿಟ್ಟ.
ಹೇಳ್ರಿ.
ಹಾ, ಈಗ ಮ್ಯಾಗಿನ ಮನೆ ಐತಲ್ ಬೆಡಿಂಗ, ಅದನ್ನ ನೀ ತಗೋ.
ಹಾ ಹಾ
ಆ ಆಯ್ತಿ. ತೆಳಗಿನ ಮನೆ ಹೆಚ್ಚಿಂದ ಐತಲ್ಲ, ಅದನ್ನ ಈಗ ತಗೋರಿ. ಹಾ,
ಹಾ ಹಾ ತೆಳಗಿಂದ ಹಂಚಿನ ಮನಿ ನಾವ್ ತಗೋಣ.
ಹ್ಮ್
ಆ ಮನಿಗಾರ ಸರ್ತಾರ ಹೇಳೇ ಬಿಡಿ, ಯಾರ್ ಖರ್ಚು ಮಾಡೋದು ಅದನ್ನ? ತುಪ್ಪದಾಗ ಮಾಡೋದೈತಿ, ಮತ್ ಹಂಡೆ ಇದನ್ನ ತೆಪೇಲಿ ತರೋದೈತಿ. ಖರ್ಚಾಕತಿ ಯಾರ್ ಮಾಡೋದು ಕೇಳ, ನಿಮ್ಮ ಅವನ್ ಕೇಳ. ಮತ್ ನನಗ ಮಾತಾಡ್ಬೇಡ ಅಂತಾರು, ಮನಿ ಹಳೆ ಮಾತಾಡ್ಬೇಡ ಅಂತಾರ ನನಗ.
ನೋಡಪ್ಪ, ನೀವು ಮೊನ್ನೆ ಖರ್ಚನ್ನ ಮಾಡುದು ಬೇಡ, ದಿವ್ಸದ ಖರ್ಚು ಮಾಡುದು ಬೇಡ, ಮೂರ್ ಕುಳ ಖರ್ಚನ್ನು ಮಾಡುದು ಬೇಡ. ನಾನು ಮನಗರ್ಸಿ ರೊಕ್ಕ ಬೇರೆ ಐತೆ, ದಿವ್ಸಕ್ ರೊಕ್ಕ ಬೇರೆ ಐತೆ, ಮೂರ್ ಕುಳ ರೊಕ್ಕ ಬೇರೆ ಐತೆ, ಅದನ್ನೆಲ್ಲ ಇಟ್ಟಿದ್ದೇನೆ. ನೀವ್ ಎಂತಾರ ನನಗ್ ಗೊತ್ತಾಯ್ತೆ ಅನ್ನೋದಕ್ಕಾಗಿ ನಾ ಏನ್ ಮಾಡೀನಿ, ನಾ ತೆಗೆದ್ ನಾ ಇಟ್ಕೊಂಡಿದ್ದೇನೆ. ಅವನ್ನ ನೀವು ಮಾಡ್ರಿ. ಇದನ್ನ ಈಗ ಹಂಚಿನ ಮನಿ ತಗೋ.
ಆಯ್ತು,
ಹಂಚಿನ ಮನಿ ಯಾವ ನಿನಗ ಹಂಚಿನ ಮನಿ ಬೇಡಿಂಗಾಣಿ ಮಣ್ಣಾಗ. ಇದು ಸರಿಪಡಿಸ್ಕೊರಿ. ಮತ್ತ ಗೋರ್ಮಾಡಿ ಆಡ್ದಾವ್ ಅಕ್ಕನ್ ತಗೋರಿ, ನೀವ ತಗೋ. ಆ ಟೀಕೆ ಟೀಕೆ ಒಂದತೆ, ಸರ್ದಾಳಿ ಒಂದತೆ. ಆ ಸರ್ದಾಳಿ ಯಾಕೆ ತಗೋಲೆ, ಟೀಕೆ ನೀ ತಗೋ. ಮತ್ತ ಒಂದ್ ಬಿಟ್ಟೆ ನಾ ಚೈನ್ ಅದಾವ್, 4 ಚೈನ್ ಅದಾವ್, ಅವಾಗ ಎರಡ್ ಕೊಡ, ನೀ ಎರಡ್ ತಗೋ. ಬೆಡ್ಬಾಯ್ಲ್ ಅದಾವ, ಮದ್ದಿನ ನಮ್ಮ ಅತ್ತಿವ ಅದಾವಲ್ಲ, ತೋಬಂದಿಗೆ ಎಲ್ಲ ಅದಾವ, ಅವನ್ನತ್ತೆಲ್ಲ ಅಕ್ಕಿ ಕೊಡ, ನೀನು ತಗೋ.
ಹ್ಮ್ ಅದಾವಲ್ಲ. ಹಾ
ಹಂಡೆವ ಎರಡ್ ಹಂಡೆ ಅದಾವ, ಒಂದ ನೀ ಒಯ್ಯ, ಒಂದ ನೀ ಇಟ್ಕೋ.
ಹಾ ಯೋ.
ಯಾಕ ನಿನಗೊಂದು ಮಡಿಯಾಕ ಕೊಟ್ಟಿದ್ದೇವ, ಇದು ಅಮ್ಮನ ಗುರ್ತ.
ಹ್ಮ್ ಹಾ
ಇದೊಂದ್ ಇಟ್ಕೋರ. ಈಕೆ ಮಾಡ ನೀನು ನಿನ್ ತವಮನ್ನ ತಂದಿದಿ, ನನ್ನದ್ ಗುರ್ತ ಇಟ್ಕೋ.
ಹಂಗಲ್ವೇ, ನೀ ಎಲ್ಲಾ ಪಾಲ ಸರಿ ಸಮಾನ್ ಸರಿ ಸಮಾನ್ ಮಾಡಾತಿ, ಗಂಡ ಮಗ ಇದ್ದವ್ರ ಗತೆ ಮಾಡಾಕತ್ತಿಯಲ್ಲ.
ಆಕಿ ಗಂಡ ಮಗ ಇದ್ದಂಗನ. ಯಾಕಂದಿ ನಮ್ಮ ನನಗ್ ಕೊಟ್ಟ ಹಂಡೆವಕ್ಕಿ ಕೊಡಾತಾನೆ, ನಿಮ್ಮ ಅಪ್ಪಂದ ಅಲ್ಲದ ನಮ್ಮ ಕೊಟ್ಟ ಹಂಡೆವ ಅದನ್ನ ಕೊಡಾಕತ್ತೇನಿ.
ಹಾ ಇವ್ ಹೌದ್ ಹೌದ.
ಆಯ್ತೆ, ಈಗ ಮಡ್ಡಿ ಹೊಲ ಆಯ್ತಲ್ಲ, ಅದು 1.5 ಎಕರೆ ಹೆಚ್ಚಾತೆ, 1.5 ಎಕರೆ 16 ಗುಂಟೆನ ಹೆಚ್ಚಾತೆ ಅದ. ಈಗ ಹಳದಂತೆ ಹೊಲ ಐತಲ್ಲ ಅಂದ ಊರ್ ಮುಂದ, ಅದನ್ನ ಆಯ್ತು.
ಹಂಗಲ್ವೇ, ಅದ್ರಾಗ ಏನ್ ಬೆಳಿ ಬರ್ತೈತಿ ಹೇಳಿ. ಮಡ್ಡಿ ಮ್ಯಾಗಿನ ಹೊಲ ನಾನು ಕೊಡ್ತೇನಂತಿ. ಆ ಅವ್ರಿಗಾರ ಚಲೋ ಹೊಲ, ನಮಗಾದ್ರ ಮಡ್ಡಿ ಹೊಲ.
ಅಲ್ಲ, ಬೇಡಿಗಣ್ಣ ಅಂತ ಎಷ್ಟು ಖುಷಿ ಆಗಿ ನೀನು
ಜಿಗ್ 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 ನಾತಾನ.
ಬ್ಯಾಡದವ. ಮಡ್ಡಿ ಹೊಲ 1.5 ಎಕರೆನ 16 ಗುಂಟೆ ಹೆಚ್ಚಾತದ. ಅದನ್ನ ನೀ ತಗೋ. ಹಳದಂತೆ ಐತಲ್ಲ ಎರಿ ಹೊಲ ಅದು ಕಡಿಮೆ ಐತೆ, ಅದನ್ನ ಐತಿ ತಂಗಿ ಕೊಡ.
ಹೌದು.
ಏನ್ ಹೌದಂತಿ? ಚಲೋ ಚಲೋ ತಗೊಂಡ್ಕೇಶ್ ಹೌದ್ ಅನ್ನವನಲ್ಲ.
ಏ ಹೌದಪ್ಪ, ನಮಗ್ ಕೊಡಬೇಕಲ್ಲ.
ಆ
ಗಂಡ ಮಗ ಇದ್ರ ಕೊಡ್ತಿರಿಲ್ಲ, ಹೆಣ್ ಮಗಳ ಕೊಡಬೇಕ. ಸಮಪಾಲ್ ಕಾನೂನ್ ಐತಿ ಈಗ.
ಅಯ್ಯ ಕಾನೂನ ಬಾಳ ಮಾತಾಡಕ್ ಹೋಗ್ಬೇಡ ನೀ ಮೊದ್ಲ ಹೇಳ್ತೇನೆ, ನೀ ಬಾಳ ಮಾತಾಡಕ್ ಹೋಗ್ಬೇಡ.
ಏ ನಾ ಮಾತಾಡವ ಹೇಳ ಹಾಕಿ ಅವ್ನ್ ಹೇಳ ಅಂತ
ನೀ ಸುಮ್ಮಿರ್, ನೀ ಸುಮ್ಮಿರ್.
ಆಕೆ ಮಾತಾಡ್ಲಿ, ಏನ್ ಮಾತಾಡೋದಿತ್ತಂದ್ರ.
ಈಗ ಮಾತಾಡ್ತಾನ ನೋಡಿ.
ಏ ಅಣ್ಣ, ಅವ್ ಮಾತಾಡವನ.
ಹಾ
ಏ ನೀ ಮಾತಾಡಂಗಾರ, ನೀ ಮಾತಾಡ.
ಅತ್ತಿರಿ ನಮಗ ಬ್ಯಾಡ ಅಂದ್ರ ಬ್ಯಾಡ್ರಿ, ನಮಗ್
ನಮಗ ಅದು ಹೊಲದ ಕಡೆ ಐತ್ಲಾ, ಅದ ಹೊಲ ನಮಗ್ ಕೊಡ್ರಿ.
ಅದ ಬೇಕ್ರಿ ನಮಗ.
ಹಾ
ಈಗ ನಾ ಹಂಚಿನ ಮನಿ ತಗೊಂಡಿಲ್ಲ ಅವ್ವ ಹೇಳ್ದಂಗ.
ಆ ಹೊಲ
ಅವ್ವ ಹೇಳುದಕ್ ನಾ ಒಂದ್ ಮಾತ್ರ ಏನಾರ ಮಾತಾಡಿನಿ.
ನೀ ಮಾತಾಡಿಲ್ವಾ? ಇವ್ ಎಟ್ ಜಿಗ್ದಾಡಕತ್ತ ನೋಡ, ತಲ್ಯಾನ ಕೂದ್ಲಿಲ್ಲ.
ಏ ನಾ ಮಾತಾಡವ, ನಾ ಮಾತಾಡವ, ಅದನ್ನೇ ನೀ ಕೇಳ್ತೀಯ. ನಾ
ಏ
ಅತ್ತಿರಿ
ಮಾತಾಡವ ಮನಿ ಹಳೆಯದನ್ನ.
ನೀ ಮನಿ ಆಗ ಇದ್ರ ನಾ ಮನಿ ಮಾತಾಡ್ದೇನು?
ಹೇಳ್ತೀರಿಲ್ಲ ಅವ್ರಿಗೆ.
ಮನಿ ಮಗ ಇದ್ರೆ ಏನಾತ?
ಏ ನೀ ಬಾ ಮಾತಾಡಕ್ ಹೋಗ್ಬೇಡ.
ಅಮುಕು ಡುಮುಕು ಅಮಾಲ್ ಡುಮಾಲ್,
ನೀ ಮಾತಾಡಕ್ ಹೋಗ್ಬೇಡ, ನೀ ಮಾತಾಡ.
ಏನ್ ಬೇ ಎದಕ್ ನಾಯಿ ಕಿತ್ತಾಡ್ದಂಗ ಕಿತ್ತಾಡತಾವ?
ಏ ಅಮ್ಮ
ಓಣ್ಯಾಗ ಆವಾಜ್ ಬರಾಕತ್ತದಲ್ ಕಾರ್ನರ್ಕ.
ಹೊಲ ಮನಿ ಹಸ ದಶಿಂದ ಬಡಾಡತ್ತಾರ ಇವ್ರ.
ಹಂಗಲ್ಲ ಬೇ, ಹರ್ಯಾಗ ನನಗ್ ಫೋನ್ ಮಾಡಿ ರೊಕ್ಕ ಇಸ್ಕೊಂಡ್ರಿ, ಆ ಮಲ್ಯ ಕಡೆನೂ ಫೋನ್ ಮಾಡಿ ಇಸ್ಕೊಂಡ್ರಿ ಅಂತ. ಏನ್ ನಡ್ಸೇರಿ? ಏನಾಗೈತಿ? ಹಿಂಗ್ಯಾಕ್ ನಾಯಿ ಕಚ್ಚಾಡ್ದಂಗ್ ಕಚ್ಚಾಡತ್ತೀರಿ?
ಛೇ ಅಪ್ಪ, ಏನ್ ಬ್ಯಾಡ್ ನಮ್ಮ ಸುದ್ದಿ. ನಾನು ಮೊನ್ನೆ ಆರಾಮ್ ಹಾಕಿದ ಆ ಕಲ್ಲು ಸತ್ತಲ್ಲ, ಕಲ್ಲು ಸತ್ತ ಬಳಕ ನನಗೂ ಸಣ್ಣ ವಯಸ್ಸಾಗ ಸತ್ತಲ್ಲ ಆಕಿ.
ಹಾ ಹಾ
ಮತ್ ನಾನು ಸಣ್ಣ ಆಕಿ, ಸಣ್ಣ ವಯಸ್ಸಾಗ ಸತ್ತ ನನಗೂ ಸಣ್ಣ ವಯಸ್ಸಾಕಲ್ಲ.
ಹಾ ಹಾ
ನಾ ಇನ್ನ ಅಂತ ಹೇಳಿ ನಾ ಏನ್ ಮಾಡೀನಿ, ದವಾಖಾನೆ ಕಾಲು ತಲೆ ಬೆಳೆದು ಸುತ್ತಾಗೋದು ಹಿಂಗ ಆಕೈತಿ.
ಹಾ ಹ್ಮ್
ದವಾಖಾನೆ ದವಾಖಾನೆ ರಕ್ತ ಚೆಕ್ ಮಾಡ್ತೀನಿ.
ಹಾ
ರಕ್ತ ಚೆಕ್ ಮಾಡ್ಸೋದಕ್ಕ ರಿಪೋರ್ಟ್ ಬಂದೈತೆ.
ಹಾ ಹಾ
ಮತ್ತೆ ಹೋಗಿದ್ ನಿನ್ನೆ ನಿನ್ನೆ ಬಾದ್ರ ಡಾಕ್ಟರ್ ಹಾಕಿಲ್ಲ, ಅದಕ್ಕೆ ಹೋಯ್ತು ನನ್ ರಿಪೋರ್ಟ್.
ಹಾ ಏನಾಗೈತಿ ಈಗ?
ಅದು ಏನಾಗೈತಿ ಏನ್ ಮಣ್ಣು, ನನ್ನ ಅಯ್ಯ ಓದಿದ, ನನ್ನ ಅಯ್ಯ ಓದಿದಾನ ಅಂದ್ರ ಅವ ಇನ್ 6 ದಿವಸ ಉಳಿತ್ ನೋಡ ಹಾಕ್ತೀನಿ ಅಂತ ಫಲಾಸ್ ಐತಿ.
ನಿಂಗ ಡಾಕ್ಟರ್ ಹೇಳಿಲ್ಲ?
ಇವನ ಹೇಳ್ದ.
ಏ ಗಪ್ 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 ಗಪ್, ರಿಪೋರ್ಟ್ ತಗೊಂಬಾ ಬೆಲ್, ರಿಪೋರ್ಟ್ ತಗೊಂಡ್ ಬರ್ಬೇಕು.
ರಿಪೋರ್ಟ್ ಅಲ್ಲಿ ಒಳಗ.
ಎಲ್ಲ ಐತದ?
ಒಳಗಿಟ್ಟಿನಿ.
ಇವ ಡಾಕ್ಟರ್ ಕಡೆ ಕೆಲಸ ಮಾಡಿದವ, ಇವ ಕಂಪೌಂಡರ್ ಕೆಲಸ ಮಾಡಿದವ ಇವ.
ಹಾ,
ಇವನ್ ಕಡೆ ಕೊಡ, ಇಂಥವನ್ ಕೈಯ ಕೊಡ್ಕೇಸ್ ನೀ ಹೇಳಿದಿ.
ಏನ್ರಿ ಅತ್ತಿ ನೀವ?
ಅದಕ್ಕ ನನ್ನ ಕರಿ ಕಳಿಸಿ ರೊಕ್ಕ ಇಸ್ಕೊಂಡೆ.
ಎಲ್ಲಾರು ಅಂತ ರೊಕ್ಕ ಕೊಡ, ಎಲ್ಲೆಲ್ಲಿ ಕೊಟ್ಟಿದ್ದಲ್ಲಪ್ಪ ಅಷ್ಟು ರೊಕ್ಕ ಇಸ್ಕೊಂಡಿ.
ಹಾ, ಎಲ್ಲಾ ಕಡೆ ಅರ್ಧ ಇಸ್ಕೊಂಡ್ಬಿಟ್ಟಿ.
ಇವೆಲ್ಲ ಹಿಂಗ ಆತಿ.
ನಾ ಇದ್ದ ಹೋಗ್ ಬರ್ಲಿ ನಾವ್.
ಮತ್ತ ಹೊಲ
ತಡಿಯೋ ತಡಿ.
ಇಲ್ಲ ಐತ್ ನೋಡ್ದ. ಅವ ಡಾಕ್ಟರ್ ಲೆಕ್ಕ ಆಗಿ ಇವ್ರ ಮನೆಗ್ ಹೋದ್ನಿ.
ಇದ ಹೌದಿಲ್ಲ ರಿಪೋರ್ಟ?
ಹಾ ಇದ.
ಯಾರ ಹಿಂಗ್ ಹೇಳಿದ?
ಇವನ ಅಂದಪ್ಪ.
ಹಾ.
ಯಮ್ಮ ನಾರ್ಮಲ್ ಐತ್ ನಿನಗ, ನಾರ್ಮಲ್ ಒಟ್ಟ ಏನೂ ಆಗಿಲ್ಲ ನಿನಗ.
ನಿನಗ IPL ನ್ಯಾಗ ಸೋತಿ ರೊಕ್ಕ ಎಲ್ಲಾ ನನಗ ಗೊತ್ತಾಗೈತೆ.
ಆ.
ಅದ್ರ ಸಂಬಂಧ ನೀ ಈ ಐಡಿಯಾ ಮಾಡಿ, ಈ ಐಡಿಯಾ ಮಾಡಿ, ಈ ಐಡಿಯಾ ಮಾಡಿ.
ಹಾಕ್ರಿ ಹಾಕ್ರಿ, ಇನ್ನೂ ನಾಲ್ಕು ಹಾಕ್ರಿ.
ಮನಿ ಹಾಳ ಅಂದ್ರ.
ಹಾಕ್ರಿ, ಇನ್ನೂ ನಾಲ್ಕು ಹಾಕ್ರಿ.